ವೀಕ್ಷಕರ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಬನ್ನಿ ವೀಕ್ಷಕರೇ, ವಿಶೇಷ ವರದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ದಿಢೀರ್ ರಾಣೆಬೆನ್ನೂರು ನಗರದಲ್ಲಿ ಮತ್ತೆ ಲೋಕಾಯುಕ್ತ ಅಧಿಕಾರಿಗಳು ಸದ್ದು ಮಾಡಿರ್ತಕ್ಕಂಥದ್ದು. ಈಗಾಗಲೇ ವೀರಭದ್ರೇಶ್ವರ ನಗರದ ಅಶೋಕ್ ಅರಳೇಶ್ವರ ಅವರು, ಇವರು ಕಂದಾಯ ಇಲಾಖೆಯ ನಿರೀಕ್ಷಕರು, ರಾಣೆಬೆನ್ನೂರು ತಾಲೂಕಿನ ಕಂದಾಯ ಇಲಾಖೆ ನಿರೀಕ್ಷಕರು. ಮತ್ತೋರ್ವರು ಬಸವರಾಜು ಸಿಡೇನೂರು ಅಂತಂದು, ಇವರು ಸವಣೂರು ತಾಲೂಕಿನ EO ಅಂತ ಗೊತ್ತಾಗಿದೆ. ಈಗ ಇವರು ರಾಣೆಬೆನ್ನೂರಿನಲ್ಲಿ ವಾಸ್ತವ್ಯ ಇರೋದು. ಒಬ್ಬರು ವೀರಭದ್ರೇಶ್ವರ ನಗರದಲ್ಲಾದರೆ ಇನ್ನೊಬ್ಬರು ಗೌರಿಶಂಕರ್ ನಗರ, ಅಂದರೆ ಆರ್ ಶಂಕರ್ ಮನೆಯವರ ನಿವಾಸದಿಂದ ಬರ್ತಕ್ಕಂಥದ್ದು ಇದು ಬಸವರಾಜು ಸಿಡೇನೂರು ಎಂಬುವರ ಮನೆ. ಎರಡೂ ಮನೆಗಳ ಮೇಲೆ ಏಕಕಾಲಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇರುವ ದೃಶ್ಯ ಇದು. ಈಗ ಮಾರುತಿ ನಗರದ ಪಕ್ಕದಲ್ಲಿ ಬರ್ತಕ್ಕಂಥ ವೀರಭದ್ರೇಶ್ವರ ನಗರದಲ್ಲಿ ಬರ್ತಕ್ಕಂಥ ಒಂದು ಅಶೋಕ್ ಅರಳೇಶ್ವರ ಎಂಬುವರ ಕಂದಾಯ ಇಲಾಖೆ ನಿರೀಕ್ಷಕರ ನಿವಾಸ ಇದು. ಇಲ್ಲಿ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೀವಿ. ಪದೇ ಪದೇ ರಾಣೆಬೆನ್ನೂರು ನಗರಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡೋದು ಇದೇನು ಮೊದಲಲ್ಲ. ಈ ಹಿಂದೆನೂ ಕೂಡ ಅದೇ ಏರಿಯಾದಲ್ಲಿ, ಅಂದರೆ ವೀರಭದ್ರೇಶ್ವರ ನಗರದಲ್ಲಿಯೂ ಕೂಡ ತಾಲೂಕಾ ದಂಡಾಧಿಕಾರಿಗಳ ಮನೆ ಮೇಲೂ ಇದೇ ರೀತಿ ಒಂದು ದಾಳಿಯಾಗಿತ್ತು. ಅದನ್ನು ನೆನಪು ಮಾಡಿಕೊಂಡ್ರೆ ಪದೇ ಪದೇ ರಾಣೆಬೆನ್ನೂರು ನಗರದಲ್ಲಿ ಇಂಥ ಒಬ್ಬ ಅಧಿಕಾರಿಗಳನ್ನು ಗುರಿಯಾಗಿಸಿಕೊಂಡು ಆ ಲೋಕಾಯುಕ್ತರು ಇಲ್ಲಿ ದಾಳಿ ಮಾಡಿರೋದನ್ನು ಈಗ ನಾವು ನೋಡ್ತಾ ಹೋದರೆ ಎಷ್ಟೊಂದು ಈ ಒಂದು ತಾಲೂಕಿನಲ್ಲಿ ಭ್ರಷ್ಟಾಚಾರ ನಡೆದಿರ್ಬೋದು, ಅಧಿಕಾರಿಗಳು ಎಷ್ಟು ಲಂಚಬಾಕರಾಗಿರ್ಬೋದು ಅನ್ನೋದನ್ನು ವೀಕ್ಷಕರೇ ನೀವೇ ನಿರೀಕ್ಷೆ ಮಾಡ್ಕೊಳ್ಳಿ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಒಂದು ಸಾರಿ ರಾಣೆಬೆನ್ನೂರಿಗೆ ವರ್ಗಾವಣೆ ಆಗಿ ಬಂದ ಸರ್ಕಾರಿ ಅಧಿಕಾರಿಗಳು ಇಲ್ಲಿಂದ ಕಾಲು ಕೀಳಲು ಹಿಂದೇಟಾಕ್ತಾರ ಅನ್ನೋ ಮಾತನ್ನು ಕೇಳಿಬರ್ತದೆ. ಅದಕ್ಕಾಗಿ ಈ ಒಂದು ನಾನು ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಯಲ್ಲಿ ಇಂದು ಬೆಳಗಿನ ಜಾವ 4 ಗಂಟೆಯಿಂದ ಇಲ್ಲಿಯವರೆಗೆ ಯಾವುದೇ ಬೇನಾಮಿ ಆಸ್ತಿ ಗಳಿಕೆಯ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಬಹಿರಂಗಪಡಿಸಿಲ್ಲ. ಆದರೆ ಬಲ್ಲ ಮೂಲಗಳ ಪ್ರಕಾರ ಕೋಟಿ ಕೋಟಿ ಮೌಲ್ಯದ ಬೇನಾಮಿ ಆಸ್ತಿ ಗಳಿಕೆ ಆಗಿರಬಹುದು ಎಂಬ ಶಂಕೆಯನ್ನು ಕೂಡ ವ್ಯಕ್ತವಾಗಿದೆ ವೀಕ್ಷಕರೇ. ಹಾಗಾದರೆ ಬನ್ನಿ, ತಡ ಯಾಕೆ ವೀಕ್ಷಕರೇ? ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.